Suddigara ವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶನು ಎಲ್ಲರ ಮನೆ ಮನಗಳನ್ನ ಬೆಳಗಲಿ ಅಂತ ಈ ಮೂಲಕ ಹಾರೈಸ್ತಾ ಇದ್ದೇವೆ. ಗಣೇಶನ ಪೂಜೆಗೆ ಏನೆಲ್ಲ ಬಳಸಬೇಕು, ಅದರ ಹಿಂದಿನ ಅರ್ಥ ಏನು? ಶ್ರಾವಣ ಮಾಸದ ಪ್ರಮುಖ ಹಬ್ಬಗಳಲ್ಲಿ ಬರುವ ಪ್ರಮುಖ ಹಬ್ಬಗಳ ಪೈಕಿ ಗಣೇಶನ ಹಬ್ಬ ಕೂಡ ಒಂದು. ಭಾರತದ ಎಲ್ಲ ಮೂಲೆ ಮೂಲೆಯಲ್ಲೂ ಕೂಡ ಗೌರಿ ಗಣೇಶ ಹಬ್ಬವನ್ನ ಬಹಳ ಸಂಭ್ರಮದಿಂದ ಎಲ್ಲರೂ ಕೂಡ ಆಚರಿಸ್ತೇವೆ. ಗಣೇಶನ ಪೂಜೆ ಮಾಡುವುದು ಹಾಗೆ ಗೌರಿಯ ಪೂಜೆ ಮಾಡುವುದನ್ನು ನಾವೆಲ್ಲ ನೋಡಿರಬಹುದು. ಗಣೇಶ ವಿಘ್ನ ನಿವಾರಕ ಎನ್ನುವುದಾಗಿ ಪೂಜಿಸಲಾಗುತ್ತೆ. ಇನ್ನು ಗಣೇಶನ ಈ ದಿನ ಬಹಳ ವಿಶೇಷ ಪೂಜೆಗಳನ್ನ ನೀವೆಲ್ಲ ನೋಡಬಹುದು. ಗಣೇಶನ ಹಬ್ಬ ಸಾರ್ವಜನಿಕ ಹಬ್ಬ ಕೂಡ ಒಂದು. ಹಲವು ಕಡೆಗಳಲ್ಲಿ ವಾರಗಳ ಕಾಲ, ತಿಂಗಳುಗಳ ಕಾಲ ಈ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಗಣೇಶನನ್ನ ಮನೆಯಲ್ಲೂ ಕೂಡ ಇಟ್ಟು ಪೂಜೆ ಮಾಡಲಾಗುತ್ತೆ. ಕೆಲವರು 3 ದಿನ ಅಥವಾ ಅದಕ್ಕಿಂತ ಹೆಚ್ಚು ದಿನಗಳ ಕಾಲ ಇಡುವುದನ್ನು ನಾವು ನೋಡಬಹುದು. ಹಾಗೆ ಗಣೇಶ ಪೂಜೆಯನ್ನ ಹಲವು ರೀತಿಯಾಗಿ ಮಾಡುವುದು ಕೂಡ ನಾವು ನೋಡಿರ್ತೇವೆ. ಈ ಸಲ ಪೂಜೆಯನ್ನ ಯಾವ ರೀತಿ ಮಾಡಬೇಕು, ಹಾಗೆ ಗಣೇಶನ ಪೂಜೆಯಲ್ಲಿ ಯಾವೆಲ್ಲ ವಸ್ತುಗಳನ್ನ ಬಳಸಬಹುದು ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. ಗಣೇಶನಿಗೆ ಪೂಜೆ ಮಾಡುವಾಗ ವಿಶೇಷವಾಗಿ ಗರಿಕೆ ಹುಲ್ಲನ್ನ ಬಳಸಲಾಗುತ್ತೆ. ಯಾಕಂದ್ರೆ ಅನಲಾಸುರ ಎಂಬ ರಾಕ್ಷಸನಿಂದ ಎಲ್ಲ ದೇವರು ಸಮಸ್ಯೆಗೆ ಸಿಲುಕಿದ್ರು. ಈ ಸಮಯದಲ್ಲಿ ರಾಕ್ಷಸ ಬೆಂಕಿಯನ್ನ ಉಗುಳ್ತಾ ಇದ್ದ ಅಂತ ಹೇಳಲಾಗುತ್ತೆ. ಈ ನಡುವೆ ಗಣೇಶ ಮತ್ತು ಅನಲಾಸುರನ ನಡುವೆ ಯುದ್ಧ ನಡೆದು ಗಣೇಶನು ಆತನನ್ನ ಇಡಿಯಾಗಿ ನುಂಗಿದ್ದ ಎನ್ನಲಾಗುತ್ತೆ. ಆದ್ರೆ ರಾಕ್ಷಸ ಗಣಪನ ಹೊಟ್ಟೆ ಸೇರ್ತಾ ಇದ್ದಂತೆ ಬೆಂಕಿ ಉಗುಳಲು ಆರಂಭಿಸಿದ. ಅನಂತರ ಗಣೇಶನಿಗೆ ಹೊಟ್ಟೆಯಲ್ಲಿ ಉರಿ ಆರಂಭಗೊಂಡಿತ್ತು. ಇದನ್ನು ಕಂಡ ಋಷಿ ಮುನಿಗಳು ಗರಿಕೆ ಹುಲ್ಲಿನ ಕಟ್ಟನ್ನ ಗಣೇಶನಿಗೆ ಅರ್ಪಿಸಿದ್ರು ಎನ್ನಲಾಗಿದೆ. ಈ ಹುಲ್ಲಿನಿಂದ ಹೊಟ್ಟೆ ತಣ್ಣಗಾಯಿತು ಅಂತ ಹೇಳಲಾಗುತ್ತೆ. ಹೀಗಾಗಿ ವಿಶೇಷವಾಗಿ ಗಣೇಶನಿಗೆ ಗರಿಕೆ ಹುಲ್ಲನ್ನು ಅರ್ಪಿಸಲಾಗುತ್ತೆ. ಇನ್ನು ಎಕ್ಕೆ ಹೂವು, ಫಲಗಳು, ಮೋದಕ ಮತ್ತು ಕಡುಬನ್ನ ವಿಶೇಷವಾಗಿ ಗಣೇಶನಿಗೆ ಇಡಲಾಗುತ್ತೆ. ಗಣೇಶನಿಗೆ ಇವೆಲ್ಲವನ್ನ ಇಟ್ಟು ಇಷ್ಟಾರ್ಥವನ್ನ ಈಡೇರಿಸುವಂತೆ ಪೂಜೆ ಕೂಡ ಮಾಡಲಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.